Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಹಿಂದುಳಿದ ವರ್ಗಗಳ ಮಕ್ಕಳನ್ನು ಶಿಕ್ಷಣವಂತರನ್ನಾಗಿ ಮಾಡಿ ಸಮಾಜದ ಮುಖ್ಯವಾಹಿನಿಗೆ ತರಬೇಕೆಂಬ ಮುಖ್ಯ ಉದ್ದೇಶದೊಂದಿಗೆ ಸರ್ಕಾರವು ಹಲವಾರು ಯೋಜನೆಗಳನ್ನು ರೂಪಿಸುತ್ತಾ ಸಾಗಿದೆ. ಸರ್ಕಾರದ ಯೋಜನೆಗಳ ಸದುಪಯೋಗ ಎಲ್ಲ ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕೆಂದು ಸಮಾಜ ಕಲ್ಯಾಣ ಇಲಾಖೆ ವಿಜಯಪುರ ಉಪನಿರ್ದೇಶಕ ಮಹೇಶ್ ಪೋದಾರ್ ಅವರು ಹೇಳಿದರು.
ಮತ್ತು ಪರಿಸರ ಮತ್ತು ಗಿಡ ಮರಗಳು, ಸಸಿಗಳು ಅಂದರೆ ನಾನು ಜಗತ್ತನ್ನೇ ಮರೆತು ಬಿಡ್ತೀನಿ. ಅಷ್ಟು ಪ್ರೀತಿ ಪರಿಸರದ ಬಗ್ಗೆ, ಸಸಿ ಗಿಡ ಮರಗಳ ಬಗ್ಗೆ. ಸೊ ಅದನ್ನು ಇಲ್ಲಿ ಕನಸನ್ನು ನನಸು ಮಾಡಿದ್ದಾರೆ. ಮತ್ತು ನಾವು ಡೈನಿಂಗ್ ಹಾಲಿಗೆ ಹೋದ್ವಿ, ಅಲ್ಲಿ ಅಂತೂ ಅದು ಅದ್ಭುತ. ಕಿಚನ್ ತುಂಬ ಸುಂದರವಾಗಿದೆ. ಕಿಚನ್ದಲ್ಲಿ ಹೋದಾಗ ಅಂತೂ ಅವರು ಹೋಳಿಗೆ ಮಾಡ್ತಾಯಿದ್ರು, ನೋಡಿ ತುಂಬ ಖುಷಿ ಆಯಿತು. ನಮ್ಮೆಲ್ಲ ಅಡುಗೆ ಹಾಕೊಂಡಿದ್ರು. ಲೈಬ್ರರಿಗೆ ಹೋದ್ವಿ. ಲೈಬ್ರರಿಯಲ್ಲಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಎಲ್ಲ ಪುಸ್ತಕ, ಓದಲಿಕ್ಕೆ ಮಕ್ಕಳಿಗೆ ಒಂದು ರೀತಿಯ ಸೌಲಭ್ಯಗಳು. ಅದಾದ ಮೇಲೆ ಎಲ್ಲ ಹಾಸ್ಟೆಲ್ಗಳಿಗೆ ಸಹಜವಾಗಿ ಬೇರೆ ಬೇರೆ ಹಾಸ್ಟೆಲ್ಗಳಿಗೆ ಹೋದಾಗ ಕೆಲವೊಂದು ಹಾಸ್ಟೆಲ್ಗಳಲ್ಲಿ ನಮಗೆ ಟಾಯ್ಲೆಟ್ ಮತ್ತು ಬಾತ್ರೂಮ್ ಎಲ್ಲಿದಾವ ಅಂತ ನಾವು ಯಾರನ್ನೂ ಕೇಳೋದಿಲ್ಲ. ಆ ಸ್ಮೆಲ್ ಮೇಲೆ ನಾವು ಇಲ್ಲೇ ಇದಾವ ಅಂತ ಹೇಳ್ತಿರ್ತೀವಿ. ಸೊ ಬಟ್ ಇಲ್ಲಿ ಹಂಗಿಲ್ಲ. ನಾನೇ ಕನ್ಫ್ಯೂಸ್ ಆಯ್ತು ನನಗೆ. ರೆಸ್ಟ್ ಹೋಗ್ಬೇಕು ಅಂತಂದೆ, ಸರ್ ಇಲ್ಲೇ ಇದೆ ಅಂದರು. ಪಕ್ಕದಲ್ಲೇ ಇತ್ತದು, ನನಗೆ ಗೊತ್ತು ಕೂಡ ಆಗಿಲ್ಲ. ಅಂದ್ರೆ ಅಷ್ಟು ಕ್ಲೀನಾಗಿ ಟಾಯ್ಲೆಟ್ ಮತ್ತು ಬಾತ್ರೂಮ್ಗಳನ್ನು ಕೂಡ ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಸೊ ಒಟ್ಟಿನಲ್ಲಿ ಈ ಹಾಸ್ಟೆಲ್ ನಮ್ಮ ಇಡೀ ವಿಜಯಪುರ ಜಿಲ್ಲೆಗೆ ಒಂದು ಅತ್ಯುತ್ತಮವಾದಂಥ ಮಾದರಿ hostel. This is the model hostel for our district, entire district. So Vijayapura ಜಿಲ್ಲೆಗೆ ನನಗೆ ಯಾವಾಗಲೂ ಬಸಂತಿ ಮಠ್ ಮೇಡಮ್ ಅವರು ಹೇಳ್ತಾ ಇದ್ರು, ಸರ್ ನೀವು ಒಂದ್ಸಲ ತಾಳಿಕೋಟೆಗೆ ಹೋಗಿ ನಮ್ಮ ಕಲಬುರಗಿ ಅವರ ಹಾಸ್ಟೆಲ್ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದಾರೆ ಅವರು ಅಂತ ಹೇಳಿ. ಇವತ್ತು ನನಗೆ ಎಲ್ಲಕ್ಕಿಂತ ಜಾಸ್ತಿ ಖುಷಿ ಆದದ್ದು ಅಂದರೆ, ನಾವು ಈ ವಸತಿ ನಿಲಯ ವಾಸ್ತವ್ಯ ಮತ್ತು ಸ್ವಚ್ಛತಾ ಶ್ರಮದಾನವನ್ನು ಹಮ್ಮಿಕೊಳ್ಳೋದ್ರ ಜೊತೆ ಜೊತೆಗೇನೆ ನಾನು ಬಂದ ಮೇಲೆ ನನಗೇನೊಂದು ಕನಸಿತ್ತಂದರೆ, ನಾನು ಸ್ಟಾರ್ಟಿಂಗ್ ಬಂದಾಗ ಒಂದು 15 ದಿನ ನಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಇವರೆಲ್ಲ ಬೇರೆ ಬೇರೆ ಫೋಟೋಸ್ಗಳನ್ನ ಶೇರ್ ಮಾಡ್ತಾಯಿದ್ರು. ಜಾಸ್ತಿ ಬೆಳಿಗ್ಗೆ ಯೋಗ ಫೋಟೋಗಳು ಬರ್ತಿದ್ವು, ಅದಾದಮೇಲೆ ಟಿಫಿನ್ ಬರ್ತಾಯಿತ್ತು, ಹೆಚ್ಚು ಕಡಿಮೆ ಊಟದ ಫೋಟೋಗಳೆಲ್ಲ ನಮ್ಮ ಗ್ರೂಪ್ನಲ್ಲಿ ಹರಿದಾಡ್ತಿದ್ವು. ಬಟ್ ಅದು ಒಂದೇ ಟೈಪ್ ಇರ್ತಾಯಿತ್ತು. ಮತ್ತೆ ಮರುದಿನ ಅದೇ ಯೋಗ ಫೋಟೋಗಳು, ಮತ್ತೆ ಅವೇ ನಾಷ್ಟ, ಅವೇ ಟಿಫಿನ್, ಅದೇ ಊಟ. ಮತ್ತೆ ಇದೇ ರೀತಿ 15 ದಿನ ನೋಡಿದೆ. ನನಗನ್ನಿಸ್ತು, ಈ ಒಂದೇ ರೀತಿ ಫೋಟೋಗಳು ಎಷ್ಟು ದಿನ ಅಂತ ನೋಡೋದು? ಒಂದೇ ರೀತಿ ನೋಡೋಕ್ಕೆ ಯಾರಿಗಾದ್ರೂ ಬೇಜಾರಲ್ಲ. ಸೊ ಅದಕ್ಕೆ ನಾನೇನು ಮಾಡಿದೆ, ಹೆಂಗಾದ್ರೂ ಇವರು ಕೆಲಸಗಳನ್ನು ಮಾಡ್ತಾ ಇದ್ದಾರೆ ವಾರ್ಡನ್ ಆಗಿ. ಸೊ 30 ದಿನ ಅಥವಾ 31.
ಶುಕ್ರವಾರ ಪಟ್ಟಣದ ಟಿಪ್ಪು ನಗರ ಬಡಾವಣೆಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯ ಆವರಣದಲ್ಲಿ ಜಿಲ್ಲಾ ಪಂಚಾಯತ್ ವಿಜಯಪುರ, ಸಮಾಜ ಕಲ್ಯಾಣ ಇಲಾಖೆ ಮುದ್ದೇಬಿಹಾಳ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಅಧಿಕಾರಿಗಳ ನಡೆ ವಸತಿ ನಿಲಯಗಳ ಕಡೆ ಹಾಗೂ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮಗಳನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ಮುದ್ದೇಬಿಹಾಳ ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕಿ ಶ್ರೀಮತಿ ಬಿಜಿ ಮಠ್ ಅವರು ಮಾತನಾಡಿ, ಜಿಲ್ಲಾಧಿಕಾರಿಗಳೊಂದಿಗೆ ಸಮಾಜ ಕಲ್ಯಾಣ ಇಲಾಖೆಯು ಹಮ್ಮಿಕೊಂಡಿರುವ ಅಧಿಕಾರಿಗಳ ನಡೆ ವಸತಿ ನಿಲಯದ ಕಡೆ ಎಂಬ ಕಾರ್ಯಕ್ರಮಕ್ಕೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಈ ಕಾರ್ಯಕ್ರಮದಿಂದ ಮಕ್ಕಳಿಗೆ ಸೌಲಭ್ಯಗಳು ಸರಿಯಾಗಿ ಮುಟ್ಟುವುದರ ಜೊತೆಗೆ ಎಸ್ಎಸ್ಎಲ್ಸಿ ಫಲಿತಾಂಶಕ್ಕೂ ಮುನ್ನುಡಿ ಬರೆದಂತಾಗಿದೆ ಎಂದು ಅಭಿಪ್ರಾಯಪಟ್ಟರು. ಉಪನ್ಯಾಸಕರಾಗಿ ಆಗಮಿಸಿದ ಜೆಎಸ್ಜಿ ಕಾಲೇಜಿನ ಉಪನ್ಯಾಸಕ ಮಹೇಶ್ ಹಡಪದ್ ಹಾಗೂ ಗೊಟಗಣಕಿ ಮುರಾರ್ಜಿ ವಸತಿ ನಿಲಯದ ಪ್ರಾಚಾರ್ಯ ದಯಾನಂದ್ ಹಿರೇಮಠ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಸತಿ ನಿಲಯದಲ್ಲಿರುವ ವಿದ್ಯಾರ್ಥಿಗಳಿಗೆ ಗುರುತಿನ ಚೀಟಿಯನ್ನ ವಿತರಿಸಲಾಯಿತು. ಕಾರ್ಯಕ್ರಮದ ನಂತರ ವಸತಿ ನಿಲಯಗಳ ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕು ತಹಸೀಲ್ದಾರರಾದ ಡಾಕ್ಟರ್ ವಿನಯ ಹೂಗಾರ್ ವಹಿಸಿದ್ದರು. ಈ ಸಮಯದಲ್ಲಿ ಮೆಂಟರ್ಗಳಾಗಿ ಗಿರೀಶ್ ಹಲ್ಕೋಡೆ, ಪುರಸಭೆ ಕಂದಾಯ ನಿರೀಕ್ಷಕ ಸುರೇಶ್ ಅಮರಣ್ಣವರ್, ತಮದಡ್ಡಿ ಪ್ರಾಚಾರ್ಯ ಚಂದ್ರಶೇಖರ್ ಸಜ್ಜನ್, ಎಸ್ಜಿ ವಾಲಿಕಾರ್, ದಲಿತ ಮುಖಂಡ ನಾಗೇಶ್ ಕಟ್ಟಿಮನಿ, ಬಸವರಾಜ್ ಕಾಮಗುಂಡಿ, ನಿಲಯ ಪಾಲಕರಾದ ಎಸ್ಎನ್ ಮಲ್ಲಾಡೆ, ಎನ್ವಿ ಕೋರಿ, ಎಸ್ಎಂ ಕಲ್ಬುರ್ಗಿ, ಎಸ್ಎಂ ಬಾಸ್ಗಿ, ನಾಗರಾಜ್ ಗುಡಗುಂಟಿ, ಶ್ರೀಕಾಂತ್ ಸಲಗರ್, ಸಿದ್ದು ಭಾಸ್ಗಿ, ಎಂಎಸ್ ತಾಳಿಕೋಟಿ, ವಾಣಿ ಹನಗಂಡಿ, ಎಂಜಿ ನರಸಾಣಗಿ, ಎನ್ಎಸ್ ಈಜೇರಿ, ರಾಮನಗೌಡ ಬಂಟನೂರ್, ಶ್ರೀನಿವಾಸ್ ಅಂಗಡಿ, ರವಿಕಿರಣ್ ಉಂಡಿಗೇರಿ, ರೇಣುಕಾ ಪಾಟೀಲ್ ಮೊದಲಾದವರು ಉಪಸ್ಥಿತರಿದ್ದರು. ಎಸ್ಎಂ ಮಲ್ಲಾಡೆ ಸ್ವಾಗತಿಸಿದರು. ಎನ್ವಿ ಕೋರಿ ನಿರೂಪಿಸಿ ವಂದಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.